ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ನಾವಿವತ್ತು ಡಿಮಾರ್ಟಲ್ಲಿ ಹಾಗೇನೆ ಅಮೆಜಾನ್ ಆನ್ಲೈನಲ್ಲಿ, ಸೊ ಇವೆರಡರಲ್ಲೂ ಡಿಫ್ರೆನ್ಸ್ ಯಾವ ಥರ ಐತೆ, ಸೊ ರೇಟ್ ಡಿಫ್ರೆನ್ಸ್ ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಕುಕ್ಕರ್ ಆಗಿ ಆಗಿರ್ಬೋದು, ಇಲ್ಲ ಎಲೆಕ್ಟ್ರಿಕಲ್ ಸಾಮಾನು ಯಾವುದಾದ್ರೂ ಆಗಿರ್ಬೋದು. ಸೊ ನನ್ನ ಮಗ ನೋಡಿ, ಸೊ ಇದೆಲ್ಲ ಸಾಮಾನು ನಮ್ಮ ಮನೇಲಿದೆ, ಬಟ್ ಮನೇಲಿರೋದು ಯಾವುದು ಬೇಡ ಅವನಿಗೆ. ಹೊರಗಡೆ ಎಲ್ಲಾದರೂ ಯಾರ್ದಾರ ಮನೆಗೆ ಹೋದರೆ, ಈ ಥರ ಡಿಮಾರ್ಟ್ಗೆ ಎಲ್ಲಾರ ಶಾಪಿಗೆ ಹೋದರೆ ಪಾಪ ಅವನಿಗೆ ಆಟ ಆಡೋಕ್ಕೆ ಏನು ಕೊಟ್ಟೇ ಇಲ್ವೇನಪ್ಪ ಯಾವತ್ತು ಅನ್ನೋ ಥರ ಮಾಡ್ತಾ ಇರ್ತಾನೆ ಅವನು. ಸೊ ಮಕ್ಕಳಂದ್ರೇ ಹಿಂಗೆ ಅಲ್ವಾ? ಸೊ ಮನೇಲಿದ್ದರೂ ಆಟ ಆಡ್ಕೊಳ್ಳಲ್ಲ, ಬೇರೆ ಕಡೆ ಹೋದಾಗ ಅದೇ ಬೇಕು ಅಂತ ಕೇಳ್ತಾರೆ. ಸೊ ಈಗ ರೇಟ್ ಯಾವುದ್ರಲ್ಲಿ ಕಡಿಮೆ ಇದೆ? ಸೊ ಅಮೆಜಾನ್ನಲ್ಲಿ ಕಡಿಮೆ ಇದೆಯಾ ಇಲ್ಲ ಡಿಮಾರ್ಟಲ್ಲಿ ಕಡಿಮೆ ಇದೆಯಾ? ಸೊ ಕ್ವಾಲಿಟಿ ಇದ್ರಲ್ಲಿ ಚೆನ್ನಾಗಿರುತ್ತಾ ಅದ್ರಲ್ಲಿ ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು ನನಗೆ ತಿಳಿದ ಮಟ್ಟಿಗೆ ನಿಮ್ಗೆ ಹೇಳ್ತೀನಿ. ಸೊ ಈಗ ನೀವು ನೋಡ್ತಾ ಇರೋದು ಸೊ ಪೀಜನು, ಇದು ಬಂದ್ಬಿಟ್ಟು ತರ್ಟೀನ್ ಹಂಡ್ರೆಡ್ ಇದೆ ರೇಟು. ಸೊ ಇದು ತ್ರೀ ಲೀಟರ್. ಸೊ ಈಗ ಬಟರ್ಫ್ಲೈದು ಇದು ಕೂಡ ತ್ರೀ ಲೀಟರ್ಸ್ದೇನೆ. ಸೊ ಇದು ಸಿಕ್ಸ್ಟೀನ್ ಹಂಡ್ರೆಡ್ ಇದೆ ಡಿಮಾರ್ಟಲ್ಲಿ ನಿಮಗೆ. ಸೊ ನಾವು ಮೊದಲನೇದಾಗಿ ಹೇಳಿದ್ವಲ್ಲ ಪೀಜನ್ ಕುಕ್ಕರು, ಅದು ತ್ರೀ ಲೀಟರ್ದು. ಸೊ ಡಿಮಾರ್ಟಲ್ಲಿ ತೌಸಂಡ್ ತ್ರೀ ಹಂಡ್ರೆಡ್ ಇದೆ, ಇದರಲ್ಲಿ ತ್ರೀ ಫಾರ್ಟಿ ನೈನ್ ಇದೆ. ಸೊ ಅದಕ್ಕೂ ಇದಕ್ಕೂ ಡಿಫ್ರೆನ್ಸು ಹಂಡ್ರೆಡ್ ರುಪೀಸ್ ಹಾಕ ಆಗ್ಬೋದು. ಯಾಕಂದರೆ ಫಿಫ್ಟಿ ರುಪೀಸ್ ಬಂದ್ಬಿಟ್ಟು ಸೊ ಡೆಲಿವರಿ ಚಾರ್ಜ್ ಅನ್ನೋದು ಅಮೆಜಾನ್ ಅವರು ಕಟ್ಟಬೇಕಾಗುತ್ತೆ ನಾವು. ಸೊ ಡಿಮಾರ್ಟಲ್ಲಿ ಕಡಿಮೆ ಇದೆ ಸೊ ಅಮೆಜಾನ್ಗೆ ಹೋಲಿಸ್ಕೊಂಡ್ರೆ. ಸೊ ಇವಾಗ ಬಟರ್ಫ್ಲೈ ಕುಕ್ಕರ್ ನೋಡೋಣ, ತ್ರೀ ಲೀಟರ್ಸ್ದು. ಸೊ ಅಮೆಜಾನ್ನಲ್ಲಿ ತೌಸಂಡ್ ಏಯ್ಟ್ ಸೆವೆಂಟಿ ಒನ್ ಇದೆ. ಸೊ ಡಿಮಾರ್ಟಲ್ಲಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ. So thousand two seventy one plus delivery charge. So two seventy one rupees ಅಮೆಜಾನ್ನಲ್ಲಿ rate ಜಾಸ್ತಿ ಇದೆ. ಸೊ ಪ್ಲಸ್ ಡೆಲಿವರಿ ಚಾರ್ಜು ಕಟ್ಟಬೇಕು. ಇಲ್ಲಿ ಬಂದ್ಬಿಟ್ಟು ಡಿಮಾರ್ಟಲ್ಲೇ ಕಡಿಮೆ ರೇಟ್ ಇದೆ. ಸೊ ಕುಕ್ಕರ್ ಬಂದ್ಬಿಟ್ಟು, ಸೊ ನಾನೀಗ ಹೇಳಿದ್ದೆರಡು ಕುಕ್ಕರನ್ನು, ಸೊ ಇವೆರಡು ಕುಕ್ಕರನ್ನು ಮೂರು ಲೀಟ್ರ್ ಬೇನೆ. ಸೊ ನಮಗೆ ಕುಕ್ಕರ್ ರೇಟ್ ಮಾತ್ರ ಸೊ ಅಮೆಝಾನಲ್ಲಿಗಿಂತ ಡಿಮಾರ್ಟಲ್ಲೇ ಕಡಿಮೆ ಇದೆ. ಸೊ ನಾವೀಗ ಇಂಡಕ್ಷನ್ ಸ್ಟವ್ನ ನೋಡೋಣ. ಸೊ ಇದು ಬಂದ್ಬಿಟ್ಟು ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಇದೆ. ಸೊ ಇದು ತೌಸಂಡ್ ವ್ಯಾಟ್ದು, ನೆನ್ಪಿಟ್ಕೊಳ್ಳಿ, two thousand seven hundred thousand ವ್ಯಾಟ್ದು. So ಇದು ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಇದೆ. ಈಗ ನಾವು ಅಮೆಜಾನ್ನಲ್ಲಿ ಆನ್ಲೈನಲ್ಲಿ ಯಾವ ರೀತಿ ಇದೆ ರೇಟ್ ಅಂತ ನೋಡೋಣ. ಸೊ ನಮಗೆ ಆನ್ಲೈನಲ್ಲಿ ಬಂದ್ಬಿಟ್ಟು so two thousand eight seventy five ಇದೆ. ಸೊ ಇದು ಕೂಡ ಸೇಮ್ ತೌಸಂಡ್ ವ್ಯಾಟ್ದೇನೆ. ಸೊ ಅಮೆಝಾನಿಗೂ ಇದಕ್ಕೂ ಒನ್ ಸೆವೆಂಟಿ ಫೈವ್ ಡಿಫ್ರೆನ್ಸ್ ಇದೆ. ಸೊ ಅಮೆಝಾನಲ್ಲೇ ಜಾಸ್ತಿ ಇದೆ rate. So next five hundred ವ್ಯಾಟ್ದು ಪ್ರೀತಿ ಕ್ರೌನ್ ಮಿಕ್ಸರು. ಸೊ ಇದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ. ನಾನು ತೊಗೊಂಡಿದ್ದೀನಿ ನಾ ಡಿಮಾರ್ಟಲ್ಲಿ, ಬಟ್ ಅಷ್ಟು ನೀಟಾಗಿ ವರ್ಕ್ ಆಗಲ್ಲ ಇದು. ಸೊ ನೀಟಾಗಿ ಸಣ್ಣ ಆಗಲ್ಲ. ಸೊ ಅಮೆಜಾನ್ನಲ್ಲಿ ಇದು two thousand four sixty six ಇದೆ. ಸೊ ಇದರಲ್ಲಿ ಡಿಮಾರ್ಟಲ್ಲೇ ರೇಟ್ ಜಾಸ್ತಿ, ಬಟ್ ಈ ಮಿಕ್ಸಿ ಅಷ್ಟು ಚೆನ್ನಾಗಿ ವರ್ಕ್ ಆಗಲ್ಲ, ನಾನು ತೊಗೊಂಡಿರೋ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಸೊ ಡಿಫ್ರೆನ್ಸ್ ಬಂದ್ಬಿಟ್ಟು ಡಿಮಾರ್ಟಲ್ಲೇ ರೇಟ್ ಜಾಸ್ತಿ ಇದೆ. ಸೊ ನಿಮಗೆ ರೇಟ್ ಬಂದ್ಬಿಟ್ಟು ಒಂದು ತ್ರೀ ಫಿಫ್ಟಿ ಇದರಲ್ಲೇ ಡಿಮಾರ್ಟಲ್ಲೇ ಜಾಸ್ತಿ ಇದೆ. ಇದು ಬಂದ್ಬಿಟ್ಟು Pigeon rice cooker one point eight litre. So ಇದು ಟೂ ತೌಸಂಡ್ ರುಪೀಸ್ ಡಿಮಾರ್ಟಲ್ಲಿದೆ. ಆನ್ಲೈನಲ್ಲಿ ಬಂದ್ಬಿಟ್ಟು two thousand one twenty rupees ಇದೆ. ಸೊ ಇದು ಕೂಡ ಸೇಮು. ಸೊ ಅಮೆಝಾನಲ್ಲೇ ಜಾಸ್ತಿ ರೇಟ್ ಇದೆ, one twenty rupees plus delivery charge ಒಂದು ಫಿಫ್ಟಿ ರುಪೀಸ್ ಹೋಗ್ಬೋದು. ಸೊ ಡಿಮಾರ್ಟಲ್ಲಿ ಎಲ್ಲದೂ ಕಡಿಮೆ ಇದೆ. ಸೊ ಮಿಕ್ಸಿ ಒಂದು ಬಿಟ್ಟು ಇವಾಗ ಬುಲೆಟ್ ಮಿಕ್ಸರ್ ನೋಡೋಣ ಯಾವ ರೀತಿ ಇದೆ ಅಂತ. ಸೊ ಬುಲೆಟ್ ಮಿಕ್ಸರ್ ಬಂದ್ಬಿಟ್ಟು ಸೊ ತ್ರೀ ಲೀಟರ್ಸ್ದು ತೌಸಂಡ್ ತ್ರೀ ನೈಂಟಿ ಫೈವ್ ಇದೆ. ಸೊ ಇದು ಕೂಡ ಪೀಜನ್ ಕಂಪ್ನಿ ಇದೆ. ಇದು ಮಸಾಲೆ ಪದಾರ್ಥ ಎಲ್ಲ ನೀಟಾಗಿ ಪೌಡ್ರ್ ಆಗುತ್ತೆ. ಸೊ ಅದು ಚೆನ್ನಾಗಿರುತ್ತೆ. ಅದಾದಮೇಲೆ ಆನ್ಲೈನಲ್ಲಿ ಇದು ತೌಸಂಡ್ ಫೈವ್ ಟ್ವೆಂಟಿ ತ್ರೀ ಇದೆ.
ಸೊ ಇದು ಕೂಡ ಅಷ್ಟೇ, ಆನ್ಲೈನಲ್ಲೇ ಜಾಸ್ತಿ ಇದೆ ರೇಟು. ಸೊ ಅದಕ್ಕೂ ಇದಕ್ಕೂ ಒಂದು ತರ್ಟಿ ರುಪೀಸ್ ಡಿಫ್ರೆನ್ಸ್ ಇದೆ. ಸೊ ಡಿಮಾರ್ಟಲ್ಲೇ ಆಲ್ಮೋಸ್ಟ್ ರೇಟ್ ಕಡಿಮೆ ಇದ್ದಾವೆ. ಸೊ ನನ್ನ ಮಗ ನೋಡಿ ಈಗ ಡಿಮಾರ್ಟಲ್ಲಿ ಅಬ್ಬಬ್ಬಬ್ಬ ಒಂದು ಕಡೆ ಎಲ್ಲಾದರೂ ಅವ್ರಿಗೆ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ರೆ ಅದು ಏನೋ ಬೆಲ್ಲ ಸ ಇರುವೆಗೆ ಬೆಲ್ಲ ಸಿಕ್ಕಂಗೆ ಆಗ್ಬಿಡುತ್ತೆ, ಅಷ್ಟು ಖುಷಿ ಖುಷಿಯಾಗಿ ಓಡಾಡ್ತಾ ಇರ್ತಾನೆ. ಸೊ ನೋಡಿ ಡಿಮಾರ್ಟೆಲ್ಲ ನಂದೇ ಅನ್ನಂಗೆ ಓಡಾಡ್ತಾ ಇದ್ದಾನೆ. ಸೊ ಹಾಗೆ ಡ್ರೆಸ್ ನೋಡೋಣ ಅಂತ ಅಂತ ನೋಡಿದೆ. ಬಟ್ ನಾವು ಹೆಣ್ಮಕ್ಳೇನು ಅಂದರೆ ತಗೊಂಡೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅವ್ನು ನೋಡಿ ನೇತ್ರಾನಂದ ಅಂತಾರಲ್ಲ, ಸೊ ನೋಡಿ ಆದರೂ ನಮಗೆ ಕಣ್ಣಿಗೆ ಸಂತೋಷ ಪಡ್ಕೋಬೇಕು ಆ ರೀತಿಯಾಗಿ. ಸೊ ನಾವು ತಗೊಂಡೇ ಇದ್ರೂ ನೋಡ್ತಾ ಇರ್ತೀವಿ ಎಲ್ಲಿಗೋದ್ರೂ. ಸೊ ಈಗ ಒಂದು ವೇಳೆ ಶಾಪಿಗೆ ಹೋದರೆ ಅಟ್ಲೀಸ್ಟ್ ಜನ ಇರ್ತಾರೆ, ಬ ಬಂದುಬಿಡಬೇಕು, ಅದ್ರಲ್ಲಿ ಹೋದರೆ ತಗೋಬೇಕು. ಬಟ್ ಡಿಮಾರ್ಟಲ್ಲಿ ಎಷ್ಟೊತ್ತು ನೋಡ್ತಾಯಿದ್ರು ಯಾರೂ ಏನೂ ಕೇಳಲ್ಲ ಅಲ್ವಾ. ಸೊ ಇದು ಬಂದ್ಬಿಟ್ಟು ಟೀ ಶರ್ಟ್ಗಳು. ಸೊ ಒನ್ ಫಿಫ್ಟಿ ರುಪೀಸ್ದಿದು. ಸೊ ಡೈಲಿ ಬಾಯ್ಸ್ದಿದು, ಸೊ ಜೆಂಟ್ಸ್ದು ತುಂಬ ಒನ್ ಫಾರ್ಟಿ ನೈನ್ಗೆ ತುಂಬ ಚೆನ್ನಾಗಿದ್ದಾವೆ. ಆ್ಯಕ್ಚುಲಿ ಡೈಲಿ ಯೂಸ್ ಮಾಡ್ಕೋಬೋದು. ಸೊ ಚ ತುಂಬ ಚೆನ್ನಾಗಿದ್ದಾವೆ. ಎಲ್ಲಿಗಾದ್ರೂ ಹೋದಾಗ ಪರವಾಗಿಲ್ಲ ಯೂಸ್ ಮಾಡ್ಬೋದು ಒನ್ ಟೈಮ್ ಎರಡು ಟೈಮು. ಇಲ್ಲ ಡೈಲಿ ಹಾಕ್ಕೊಳ್ಳೋಕೆ ಒನ್ ಫಿಫ್ಟಿ ರುಪೀಸಲ್ಲಿ ತುಂಬ ಚೆನ್ನಾಗಿದ್ದು ನಾನು. ಸೊ ನಾವು ತೊಗೊಂಡ್ವಿ ನಮ್ಮ ಮನೆಯವ್ರಿಗೆ ಒಂದು. ಸೊ ಈ ಡಿಮಾರ್ಟಿಗೆ ಮಂತ್ ಸ್ಟಾರ್ಟಿಂಗಲ್ಲಿ ಒಂದು ಫೈವ್ ಸಿಕ್ಸ್ಗೆ ಹಂಗೆ ಹೋದರೆ ತುಂಬ ಜನ ಇರ್ತಾರೆ. ಯಾಕಂದರೆ ಆಲ್ಮೋಸ್ಟ್ ಎಲ್ರಿಗೂ ಸ್ಯಾಲ್ರಿ ಯಾವಾಗಲೇ ಆಗಿರುತ್ತಲ್ವ. ಸೊ ತೊಗೊಳಕ್ಕೆ ಆಗಲ್ಲ, ಬೇಗ ಬೇಗ ಎದರು ನೋಡೋಕ್ಕಾಗಲ್ಲ ಜನದಲ್ಲಿ. ಈಗಿದು ಫೈವ್ ಹಂಡ್ರೆಡ್ ರುಪೀಸ್ ಟೀ ಶರ್ಟ್ಗಳು ನಂಗೆ ತುಂಬ ಇಷ್ಟ ಆಯಿತು ಆ ಕಡೆದು. ಸೊ ಇದೇ ಇದು ಇವೇನು ಅಷ್ಟು ಇಷ್ಟ ಆಗಲಿಲ್ಲ, ಇದು ಆಫೀಸ್ ವೇರ್ಗೆಲ್ಲ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ಆ ಕಡೆದು ಆ ಕಡೆ ಇದೆಯಲ್ಲ ಬ್ಲೂ ಕಲರು, ಅದು ತುಂಬ ಇಷ್ಟ ಆಯಿತು ನನಗೆ. ಸೊ ಪರವಾಗಿಲ್ಲ, ಫೈವ್ ಹಂಡ್ರೆಡ್ಗೆ ಚೆನ್ನಾಗೇ ಇದ್ದಾವೆ ಶರ್ಟ್ಗಳು. ಸೊ ಇದರಲ್ಲಿ ಸೊ ಈಗ ನನ್ನ ಮಗಂದು ಇದು, ಸೊ ಇದೆಲ್ಲ ಅವ್ನ ಪ್ಲೇ ಹೋಮ್, ಈಗ ಪ್ಲೇ ಹೋಮ್ ಆಗಿದ್ದೆ ಸದ್ಯಕ್ಕೆ. ಇಲ್ಲೆಲ್ಲ ಮನೇಲಿದ್ದರೂ ನಾವು ಏನೂ ಆಟ ಆಡಲ್ಲ ಅವನು. ಸೊ ಬೇರೆ ಕಡೆ ಎಲ್ಲಾದರೂ ಬೇರೆಯವ್ರ ಮನೆಗೆ ಕರ್ಕೊಂಡು ಹೋದಾಗ, ಇಲ್ಲ ಹೊರಗಡೆ ಎಲ್ಲಾದರೂ ಹೋದಾಗ, ಯಪ್ಪ ಹುಡುಗಂಗೆ ಪಾಪ ಏನು ಈ ರೀತಿ ಮಾಡ್ತಾನೆ, ಏನು ಆಟ ಆಡೋಕ್ಕೆ ಸಾಮಾನೇ ಇಲ್ವೇನೋ ಅನ್ನೋ ರೀತಿ ಮಾಡ್ತಾ ಇರ್ತಾನೆ. ಅಲ್ಲಿ ನೋಡಿ ಇನ್ನು ಮಕ್ಕಳು ಯಾರಾದರೂ ಎಲ್ಲಾರು ಕಂಡುಬಿಟ್ರಂತೂ ಅವನಿಗೆ ಪಾಪ ತುಂಬ ಖುಷಿ ಆಗ್ಬಿಡುತ್ತೆ. ಮಕ್ಳ ಜೊತೆ ಆಟ ಆಡಬೇಕು ಆಟ ಆಡಬೇಕು ಅಂತಾನೆ. ಮನೇಲಿ ಏನು ಮಾಡೋದು, ಹೊರಗಡೆ ಬಿಟ್ಟರೆ ಹಿಂಗೆ ಬಿಲ್ಡಿಂಗು ಲಿಫ್ಟ್ ಹತ್ರ ಅಲ್ಲಿ ಮೆಟ್ಲ ಹತ್ರ ಹೋಗಿ ಬೀಳ್ತಾರೆ ಅನ್ನೋದು, ಗೇಟ್ ಹಾಕ್ಕೊಂಡು ಒಳಗಡೆನೇ ಇರೋದು. ಪಾಪ ಏನು ಮಾಡೋಕ್ಕಾಗುತ್ತೆ ಹೇಳಿ. ಊರಲ್ಲಾದರೆ ಊರಲ್ಲಿ ಊರಲ್ಲಂದರೆ ಅದು ಕೂಡ ಹಳ್ಳಿ ಊರಲ್ಲಾದರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಈ ಸಿಟಿಗಳಲ್ಲಿ ಎಲ್ಲಿ ಹೊರಕ್ಕೆ ಬಿಡೋಕ್ಕಾಗಲ್ವಲ್ಲ ಅಲ್ಲಿ ಅವ್ರನ್ನ. ಸೊ ಈಗ ನೋಡಿ ಬಾಲ್ ಮೂರಿದ್ದಾವೆ ಮನೆಯಲ್ಲಿ, ಅದು ಏನರಿಂದನೂ ಆಟ ಆಡಲ್ಲ. ಸೊ ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.